ಖನಿಜ ಸಂಪತ್ತಿಗೆ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಗ್ಯಾಸ್ ಬಾಬು ಗುನ್ ಕಾವರಕಲ್ ಅರಣ್ಯ ಪ್ರದೇಶಕ್ಕೆ ಲಗ್ಗೆ ಇಟ್ಟ ಗಣಿ ಮಾಫಿಯಾ ಕೊರಟಗೆರೆ ತಾಲೂಕು ಜೆಟ್ಟಿ ಅಗ್ರಹಾರದ ಕಾವರಕಲ್ ಮೀಸಲು ಅರಣ್ಯ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಗುತ್ತಿಗೆ ಪಡೆದಿರುವ ಕಲ್ಲು ಕ್ವಾರಿಯ ಬ್ಲಾಸ್ಟಿಂಗ್ ಸದ್ದಿನ ಆರ್ಭಟಕ್ಕೆ ನಡುಗಿದ ಚನ್ನರಾಯನ ದುರ್ಗಾ ಹೋಬಳಿಯ ಇಪ್ಪತ್ತೈದಕ್ಕೂ ಅಧಿಕ ಗ್ರಾಮಗಳ ಜನತೆ ಕಾಫರಗಲ್ ಮೀಸಲು ಅರಣ್ಯದ ಗಡಿಯಲ್ಲೇ ನಡೆಯುತ್ತಿರುವ ಬ್ಲಾಸ್ಟಿಂಗ್ ಆರ್ಭಟಕ್ಕೆ ದಿಕ್ಕಾಪಾಲಾಗಿ ಪ್ರತಿನಿತ್ಯ ನಾಡಿಗೆ ಬರುತ್ತಿರುವ ಕಾಡು ಪ್ರಾಣಿಗಳು ಕೊರಟಗೆರೆ ತಾಲೂಕು ಚನ್ನರಾಯನ ದುರ್ಗಾ ಹೋಬಳಿ ಜಟ್ಟಿ ಅಗ್ರಹಾರ ಗ್ರಾಮದ ಸರ್ವೆ ನಂಬರ್ ಮೂವತ್ತೈದರಲ್ಲಿ ನಡೆಯುತ್ತಿರುವ ಅಕ್ರಮ ಕಲ್ಲು ಗಣಿಗಾರಿಕೆ ಗಣಿ ಇಲಾಖೆಯಿಂದ ಗೊಬ್ಬೆ ಮೂಲ ಚಂದ್ರಶೇಖರ್ ಎಂಬಾತನಿಗೆ ಜಟ್ಟಿ ಅಗ್ರಹಾರದ ಸರ್ವೆ ನಂಬರ್ ಮೂವತ್ತೈದರಲ್ಲಿ ನಾಲ್ಕು ಎಕರೆ ಮೂವತ್ತೆಂಟು ಗುಂಟೆ ಕ್ವಾರೆ ಮಂಜೂರು ಭೂಮಿಯಿಂದ ಬರೋಬ್ಬರಿ ಎರಡು ಸಾವಿರ ಅಡಿ ಎತ್ತರದ ಕಾಫ್ರಿಗಲ್ ಬೆಟ್ಟದ ಮೇಲೆ ನಡೆಯುತ್ತಿರುವ ಕಲ್ಲು ಗಣಿಗಾರಿಕೆಯ ಆರ್ಭಟ ಗುಬ್ಬೆ ಮೂಲದ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಚಂದ್ರಶೇಖರ್ ಅಲಿಯಾಸ್ ಗ್ಯಾಸ್ ಬಾಬು ಎಂಬಾತನಿಂದ ಗಣಿ ನಿಯಮಗಳ ಉಲ್ಲಂಘನೆ ಕಾವರಗಲ್ ಅರಣ್ಯ ಪ್ರದೇಶದಲ್ಲಿ ಕರಡಿ ನವಿಲು ಕಾಡು ಕಿರುಬ ಜಿಂಕೆ ಮೊಲ ಸೇರಿದಂತೆ ನೂರಾರು ಬಗೆಯ ವನ್ಯಜೀವಿಗಳ ವಾಸ ಜೆಟ್ಟಿ ಅಗ್ರಹಾರ ಸರ್ವೆ ನಂಬರ್ ಮೂವತ್ತೈದರಲ್ಲಿ ಗಣಿ ಇಲಾಖೆ ನೀಡಿರುವ ಸ್ಥಳ ಬಿಟ್ಟು ಕಾವರಗಲ್ ಅರಣ್ಯದಲ್ಲಿ ಅಕ್ರಮವಾಗಿ ರಸ್ತೆ ನಿರ್ಮಿಸಿಕೊಂಡು ಗಣಿಗಾರಿಕೆ ಜಟ್ಟಿ ಅಗ್ರಹಾರದ ಸಾಮಾಜಿಕ ಹೋರಾಟಗಾರ ಅಗ್ರಹಾರ ನಾಗರಾಜು ಕಳೆದ ಎಂಟು ವರ್ಷಗಳಿಂದ ವನ್ಯಜೀವಿಗಳ ಪರವಾಗಿ ಗಣಿಗಾರಿಕೆ ನಿಲ್ಲಿಸುವಂತೆ ನಡೆಸುತ್ತಿರುವ ನಿರಂತರ ಹೋರಾಟ ಕಾವರಗಲ್ ಅರಣ್ಯದಲ್ಲಿ ವನ್ಯಜೀವಿಗಳಿಗೆ ಆಗುತ್ತಿರುವ ಸಮಸ್ಯೆಗಳ ಬಗ್ಗೆ ಗಣಿ ಇಲಾಖೆಗೆ ಪತ್ರ ಬರೆದ ಕೊರಟಗೆರೆಯ ವಲಯ ಅರಣ್ಯಾಧಿಕಾರಿ ಅರಣ್ಯ ಇಲಾಖೆಯ ದೂರಿನ ಅನ್ವಯ ಗಣಿಗಾರಿಕೆಗೆ ತಾತ್ಕಾಲಿಕವಾಗಿ ಸ್ಥಗಿತ ಮಾಡುವಂತೆ ಗಣಿ ಇಲಾಖೆಯ ಉಪನಿರ್ದೇಶಕರ ಆದೇಶ ಕಾವರಗಲ್ ಅರಣ್ಯದಲ್ಲಿ ಮತ್ತೆ ಗಣಿಗಾರಿಕೆ ನಡೆಸದಂತೆ ಇಪ್ಪತ್ತೈದಕ್ಕೂ ಅಧಿಕ ಗ್ರಾಮಸ್ಥರಿಂದ ಗೃಹ ಸಚಿವರಿಗೆ ಮನವಿ ಏನಿದು ಕೊಡಕೆರೆ ತಾಲೂಕು ಚಂದ್ರದುರ್ಗ ಹೋಬಳಿ ಬೆಟ್ಟ ಫಾರೆಸ್ಟ್ ವ್ಯಾಪ್ತಿಗೆ ಒಳಪಟ್ಟಂಗೆ ಸರ್ವೆ ನಂಬರ್ ಮೂವತ್ತೈದು ಜಿಂಟಿ ಅಗ್ರಹಾರ ಮತ್ತೆ ಬರ್ಕಾ ಜಂಟಿ ಸರ್ವೆ ನಂಬರ್ ಅಲ್ಲಿ ಇರೋಂಥ ಈ ಕ್ರೆಶರ್ನ ಏನ್ ನಿರ್ಮಿಸಿದ್ದಾರೆ ಇಲ್ಲಿ ಅಸಂವಿಧಾನಬದ್ಧವಾಗಿ ಅವರು ಇವರು ಲೀಸ್ ಮಾಡಿದ್ದಾರೆ ಯಾಕೆಂತಂದರೆ ಆರ್ ಎಫ್ ಒ ಆಗಿರ್ಬೋದು ಆರ್ ಐ ಆಗಿರ್ಬೋದು ವಿ ಎ ಆಗಿರ್ಬೋದು ತಹಸೀಲ್ದಾರ್ ವರ್ಧಿ ಮತ್ತು ಇಲ್ಲಿಗೆ ಎ ಸಿ ಅವರು ಕೂಡ ಸ್ಥಳ ಪರಿಶೀಲನೆಗೆ ಬರ್ತಾರೆ ಇಲ್ಲಿ ಹೆಂಗೆ ಮ್ಯಾಲ ಕತ್ತಿ ಅದನ್ನು ಗುರ್ತಿಸ್ಕೊಟ್ರು ಅನ್ನೋದೇ ಗೊತ್ತಿಲ್ಲ ಯಾಕೆಂದರೆ ಅಲ್ಲಿ ರಸ್ತೆ ಇಲ್ಲ ಬೈಕಲ್ಲೇ ಹೋಗೋದಕ್ಕಾಗಲ್ಲ ಅಂಥದ್ರಲ್ಲಿ ನಾಲ್ಕು ಜಾ ಎಕರೆ ಇಪ್ಪತ್ತೊಂಬತ್ತು ಕುಂಟೆ ಜಾಗನ ಯಾರೋ ಒಬ್ಬ ಖಾಸಗಿ ವ್ಯಕ್ತಿಗೆ ಮಂಜೂರು ಮಾಡಿಕೊಟ್ಟಿದ್ದಾರೆ ಅವನು ಯಾವ ರೀತಿ ದುರುಪಯೋಗ ಮಾಡ್ಕೊಂಡು ಮಾಡ್ತಾ ಇದ್ದಾರೆ ಅಂತಂತಂದರೆ ಇಲ್ಲಿ ಸರ್ಕಾರಿ ಜಾಗನ ಏನು ಸರ್ಕಾರಿ ಗೋ ಮಾಡ ಅಂದರೆ ರೆವಿನ್ಯೂ ಜಾಗನ ಒತ್ತುವರಿ ಮಾಡ್ಕೊಂಡು ಸುಮಾರು ಒಂದು ಏಳು ಎಕರೆ ಜಾಗನ ಒತ್ತುವರಿ ಮಾಡ್ಕೊಂಡು ಇಲ್ಲಿ ಮಾಡ್ಕೊಂಡು ಶೇಖ ಸ್ಟಾಕ್ ಮಾಡ್ಕೊಂಡು ಇಲ್ಲಿಂದ ಹೊರಗಡೆ ಹೊಡಿತಾ ಇದ್ದಾರೆ ಅಲ್ಲಿ ಮೇಲೆ ಯಾವುದೇ ಕಾರ್ಮಿಕರಿಗಾಗಲಿ ಮತ್ತು ಲಾರಿ ಹೋಗೋದಕ್ಕಾಗಲಿ ಭದ್ರತೆ ಇಲ್ಲ ಮತ್ತು ಅವ್ರಿಗೆ ಯಾವ್ರಿಗೂ ಸೇಫ್ಟಿ ಇಲ್ಲ ಅಂಥ ಜಾಗದಲ್ಲಿ ಇವರು ಅಸಂವಿಧಾನಬದ್ಧವಾಗಿ ಬ್ಲಾಸ್ಟ್ ಮಾಡ್ಕೊಂಡು ಇಲ್ಲಿ ಈ ಸುಮಾರು ಏಳ್ನೂರು ಚಿಲ್ಲರೆ ಎಕ್ ಅಡಿ ಎತ್ತರದಲ್ಲಿರೋದು ಕಾರಣ ಸುಮಾರು ಸುತ್ತಮುತ್ತ ಹಳ್ಳಿಗಳಿಗೆಲ್ಲ ಅದ್ರ ಸಹ ಬ್ಲಾಸ್ಟಿಂಗು ಶಬ್ದ ಆ ಕಂಪನ ಕೇಳಿಸುತ್ತೆ ಆದರೂ ಕೂಡ ಇಲ್ಲಿ ಯಾವುದೇ ಅಧಿಕಾರಿಗಳು ಕ್ರಮ ತಾಳದರಲ್ಲಿ ಸಂಪೂರ್ಣ ವಿಫಲರಾಗಿವರೆ ಇದನ್ನು ಎರಡು ಸಾವಿರದ ಇಪ್ಪತ್ತರಿಂದನೂ ನಾನು ಸಂವಿಧಾನಬದ್ಧವಾಗಿ ಎರಡು ಸಾವಿರದ ಹತ್ತೊಂಬತ್ತರಿಂದ ಸಂವಿಧಾನಬದ್ಧವಾಗಿ ನಾನು ಹೋರಾಟ ಮಾಡ್ಕೊಂಡೇ ಬಂದಿದ್ದೀನಿ ಈ ಹಿಂದೆ ತಿಮ್ಲಾಪುರ ಅಭಯಾರಣ್ಯ ವ್ಯಾಪ್ತಿಗೆ ಸಂಬಂಧಪಟ್ಟಂಗೆ ಹತ್ತು ಕಿಲೋಮೀಟ್ರ್ ವ್ಯಾಪ್ತಿಯಲ್ಲಿ ಯಾವುದೇ ವಾಣಿಜ್ಯ ವಹಿವಾಟುಗಳು ಮತ್ತು ಕ್ರೆಷರು ನಡೆಯಾಗಿಲ್ಲ ಅಂಥೇಳಿ ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಆದೇಶ ಮಾಡಿತ್ತು ಆವಾಗಿಂದೂ ನಾನು ಈ ಹೋರಾಟ ಮಾಡ್ಕೊಂಡೇ ಬರ್ತಾ ಇದ್ದೀನಿ ಆ ಸರ್ಕ ಏನು ಕೋರ್ಟ್ ಆದೇಶಕ್ಕೂ ಕೂಡ ಕಿಮ್ಮತ್ತು ಕೊಡ್ದ ಈ ಎಮ್ ಎಚ್ ಚರ್ಮದ ಈ ಭ್ರಷ್ಟ ಅಧಿಕಾರಿಗಳು ಇವ್ರಿಗೆ ಅವಾಗಿಂದೂ ಬೆಂಬಲ ಮಾಡ್ಕೊಂಡೇ ಬಂದಿರೋದಕ್ಕೆ ಇವರು ತುಂಬ ವಿಳಂಬ ಅಂದರೆ ಟೋಟಲಾಗಿ ಇಲ್ಲಿ ಏನೆಲ್ಲ ನಡೀತೈತೆ ಅದರ ಬಗ್ಗೆ ಸಂಪೂರ್ಣವಾಗಿ ಧೋರಣೆ ಮಾಡ್ಕೊಂಡು ಬಂದಿದ್ದಾರೆ ನಾನು ಸರ್ಕಾರಕ್ಕೆ ಹೆಚ್ಚು ಇದು ಇದ್ರ ಮಾಧ್ಯಮದ ಮೂಲಕ ಮನವಿ ಮಾಡ್ಕೊಳ್ತೀನಿ ಅಂತಂದರೆ ಇಲ್ಲಿ ಅಸಂವಿಧಾನಬದ್ಧವಾಗಿ ಇಲ್ಲಿ ಕ್ರೆಷರ್ ನಿರ್ಮಿಸ್ಕೊಂಡು ಅಂದರೆ ಬ ಬ್ಲಾಸ್ಟಿಂಗ್ ಮಾಡ್ಕೊಂಡು ಇಲ್ಲಿ ಹಿಂದೆ ಕೂಡ ಇಬ್ಬರು ಕಾರ್ಮಿಕರು ಮೃತಪಟ್ಟಿದ್ದಾರೆ ಇವರು ಯಾಕಂದರೆ ಇಲ್ಲಿ ಯಾವುದೇ ಸೇಫ್ಟಿ ಇಲ್ಲ ಮತ್ತು ನೋಡ್ಬೋದು ಇಲ್ಲಿ ಸುಮಾರು ಏಳ್ನೂರು ಅಡಿ ಏಳ್ನೂರು ಅಡಿ ದೂರದಿಂದ ಇವರು ಅಲ್ಲಿ ಬ್ಲಾಸ್ಟ್ ಮಾಡಿ ಅಲ್ಲಿಂದ ಕೆಳಕ್ಕೆ ಇಲ್ಲಿಗೆ ತೆಳ್ಕೊಳ್ತಾರೆ ಇದು ಸರ್ಕಾರಿ ಜಾಗ ಸರ್ಕಾರಿ ಜಾಗದಲ್ಲಿ ಯಾವುದೇ ಬ ಪೂರ್ವ ಸರ್ಕಾರದ ಪೂರ್ವಾನುಮತಿ ಪಡೆದಿಲ್ಲ ಲೀಸ್ ಆಗಿಲ್ಲ ಇಲ್ಲಿ ಹೆಂಗೆ ಅಂತಂದರೆ ನೋಡಿ ಅಲ್ಲಿಂದ ಹೇಳಿದ್ರೆ ಒಂದೊಂದು ಬ್ಲಾಸ್ಟ್ ಆಗಿರೋ ಕಲ್ಲು ಇಲ್ಲಿ ಬಿತ್ತು ಅಂತ ಕಾರ್ಮಿಕ ಆಗಿರ್ಬೋದು ಇಲ್ಲಿ ಬರೋಂಥ ವನ್ಯಜೀವಿಗಳಾಗಿರ್ಬೋದು ಎಲ್ಲ ಮೃತಪಡ್ತಾರೆ ಹಂಗಾಗಿ ಇದು ಕೂಡಲೇ ನನಗೆ ತಹಸೀಲ್ದಾರ್ ಮೇಲೆ ತುಂಬ ಗೌರವ ಇದೆ ತಹಸೀಲ್ದಾರ್ ಪ್ರಾಮಾಣಿಕವಾಗಿ ಕಾರ್ಯನಿರ್ವಹಿಸ್ತವ್ರೆ ಅವರು ಇದಕ್ಕೆ ವರದಿ ಪ ಸ್ಥಳ ಪರಿಶೀಲನೆ ಮಾಡಿ ವರದಿ ನೀಡ್ತೀನಿ ಅಂತಲೂ ಕೂಡ ಹೇಳಿದ್ದಾರೆ ಅದೇನೈತೆ ವಾಸ್ತವಾಂಶ ಅದನ್ನು ನನ್ನ ಸರ್ಕಾರಕ್ಕೆ ಬರಿತೀನಿ ಅಂತಲೂ ಹೇಳಿದ್ದಾರೆ ಈಗಿರೋದಿರೋದಕ್ಕೆ ಮತ್ತು ಈಗ ಲೋಕೇಶ್ ಕುಮಾರ್ ಅವರು ಕೂಡ ಡಿ ಡಿ ಅವರು ಕ್ರಮ ತಾಳ್ತೀನಿ ಅಂತೇಳಿ ಇಲ್ಲಿ ಆರ್ ಎಫ್ ಒ ಮತ್ತು ಎ ಸಿ ಎಫ್ ಒ ಡಿ ಎಫ್ ಒ ರಿಪೋರ್ಟ್ ಹಾಕಿದ ನಂತರ ಇವರು ತಾ ತಾತ್ಕಾಲಿಕವಾಗಿ ಈಗ ಸ್ಥಗಿತ ಗಳಿಸಿದ್ರೆ ಇದು ತಾತ್ಕಾಲಿಕವಾಗಿ ಸ್ಥಗಿತ ಗಳಿಸೋದಲ್ಲ ಇದು ಶಾಶ್ವತವಾಗಿ ಸ್ಥಗಿತ ಗಳಿಸ್ಬೇಕು ಯಾಕೆಂದ್ರೆ ಇಲ್ಲಿ ಸುತ್ತಮುತ್ತ ಯಾರು ಕೂಡ ರೈತರು ಬೆಳೆ ಬೆಳೆಯೋದಕ್ಕಾಗಿರಲಿ ಇನ್ನೊಂದು ಮತ್ತೊಂದು ಆಗ್ತಾ ಇಲ್ಲ ಇಲ್ಲಿ ಇದು ಕರಡಿ ಬೆಟ್ಟ ಕರಡಿಗಳಿರೋ ಇರೋ ಅಂಥ ಸ್ಥಳ ಯಾಕೆಂದ್ರೆ ಇಲ್ಲಿ ಸಂಪೂರ್ಣವಾಗಿ ಇಲ್ಲಿ ಸುತ್ತಮುತ್ತ ಹಳ್ಳಿಗಳಿಗೆ ಎಲ್ರಿಗೂ ಗೊತ್ತು ಇದು ಕರಡಿಗಳು ತುಂಬ ಹೆಚ್ಚಿನ ಸಂಖ್ಯೆಯಲ್ಲಿ ಕರಡಿಗಳು ಕರಡಿಗಳು ಇಲ್ಲಿ ವಾಸಿಸೋಂಥದ್ದು ಇಲ್ಲಿ ಏನಾಗಿದೆ ಅಂತಂದರೆ ನವಿಲುಗಳಾಗಿರ್ಬೋದು ವನ್ಯಜೀವಿಗಳಿಗೂ ತೊಂದರೆ ಆಗ್ತೈತೆ ಆಮೇಲೆ ತಾತ್ಕ ಇದು ಅವು ನಿಯಮಾನುಸಾರವಾಗಿ ಏನು ಬ್ಲಾಸ್ಟಿಂಗು ಮಾಡ್ಕೊಳ್ತಾನೆ ಅವ್ರಿಗೆ ಲೀಸ್ ಆಗಿರ್ತೈತೆ ಸುತ್ತ ಫೆನ್ಸಿಂಗ್ ಹಾಕೊಬೇಕು ಸೀಟ್ ಅಥವಾ ಸೀಟ್ ಅಳವಡಿಸ್ಕೊಬೇಕು ಅದನ್ನು ಕೂಡ ಯಾವುದೂ ಮಾಡಿಲ್ಲ ತಾತ್ಕಾಲಿಕವಾಗಿ ಅಧಿಕಾರಿಗಳು ಯಾಕೆತ್ತಂದರೆ ಇದು ನ ಇವ್ರ ನಿಯಮಾನುಸಾರ ಸರ್ಕಾರದ ರೂಲ್ಸ್ ಏನೈತೆ ಅದ್ರ ಪ್ರಕಾರ ಮಾಡಿದ್ರೆ ಯಾರು ಯಾವುದು ನಾವು ಯಾರು ಕೂಡ ಅವ್ರಿಗೆ ಬ ಇದನ್ನು ವಿರೋಧ ಮಾಡಲ್ಲ ಅವರು ಸಂವಿಧಾನ ಬದ್ಧವಾಗಿ ಮಾಡ್ಕೊಂಡು ಹೋದರೆ ತೊಂದರೆ ಇಲ್ಲ ಇಲ್ಲಿ ಹೋವರು ಸಿಡಿಮದ್ದನ್ನು ಇಟ್ಟಿ ಇವರು ಸಿಡಿಸ್ತಾರೆ ಇಲ್ಲಿ ಸುತ್ತ ಹಳ್ಳಿಗಳಿಗೆಲ್ಲ ಕೇಳಿಸುತ್ತೆ ಆಳು ಹಲವು ಮನೆಗಳು ಬಿರ್ಕು ಬಿಟ್ಟವೆ ಇದು ಒಂದಾದ್ರೆ ಇಲ್ಲಿ ವನ್ಯಜೀವಿಗಳಿಗೆ ತುಂಬ ತೊಂದರೆ ಆಗ್ತೈತೆ ಜೊತೆಗೆ ಫಾರೆಸ್ಟ್ ಜಾಗನ ಒತ್ತುವರಿ ಮಾಡ್ಕೊಂಡು ರಸ್ತೆ ಯಾವುದೇ ಸರ್ಕಾರದ ಪೂರ್ವಾನಿತಿ ಪಡೀದೇ ಇವರು ರಸ್ತೆ ನಿರ್ಮಾಣ ಮಾಡ್ಕೊಂಡು ಅಲ್ಲಿ ಲಾರಿಗಳನ್ನು ಓಡಾಡ್ಸ್ಕೊಳ್ತಿದ್ದಾರೆ ಯಾರಾದರೂ ಒಬ್ಬ ರೈತ ಒಂದಡಿ ಇದೇ ಕೊಡ್ಕೆರೆಯಲ್ಲಿ ಒಂದು ಘಟನೆ ನಡೀತು ಒಬ್ರು ರೈತರು ಗೊಬ್ಬರ ಹೊಡ್ಕ ಗೊಬ್ಬರ ಗೋಡು ಹೊಡ್ಕೊಂಡು ಹೋಗೋದಕ್ಕೆ ರೋಡ್ ಮಾಡ್ಕೊಂಡಿದ್ದಕ್ಕೆ ಏನು ಅವ್ರ ಮೇಲೆ ಹೋಗಿ ರೈತರ ಮೇಲೆ ಇರೋ ಬರೋ ಅಧಿಕಾರಿಗಳೆಲ್ಲ ಮುಗಿಬಿದ್ದಿ ಅದನ್ನು ಸ್ಟ್ರೆಂಚ್ಂಥ ಕೆಲಸ ಮಾಡಿದ್ರು ಇಲ್ಲಿ ಈ ಭ್ರಷ್ಟರು ನೇರವಾಗಿ ಸರ್ಕಾರಿ ಜಾಗ ಒತ್ತುವರಿ ಮಾಡ್ಕೊಳ್ಳೋದ್ರ ಜೊತೆಗೆ ರಸ್ತೆ ನಿರ್ಮಿಸ್ಕೊಂಡು ಪಾರಿಶ್ನ ಮತ್ತು ರೆವಿನ್ಯೂ ಜಾಗನ ಇದನ್ನ ಮಾಡ್ಕೊಂಡವ್ರೆ ಯಾಕೆ ಕ್ರಮ ಕೈಗೊಳ್ತಾ ಇಲ್ವೋ ಯಾರು ಕೈಗೊಂಬೆ ಆಗ್ಯವರೋ ನನಗಂತೂ ಗೊತ್ತಿಲ್ಲ ನನಗೆ ತಹಸೀಲ್ದಾರ್ ಮೇಲೆ ತುಂಬ ಗೌರವ ಇದೆ ಅವ್ರ ಕ್ರಮ ತಾಳ್ತಾರೆ ಅನ್ನೋ ಭರವಸೆ ಇದೆ ಯಾಕೆಂದ್ರೆ ಉತ್ತಮವಾಗಿ ಕಾರ್ಯನಿರ್ವಹಿಸ್ತವ್ರೆ ತಹಸೀಲ್ದಾರ್ ಮತ್ತು ನಮ್ಮ ಆರ್ ಎಫ್ ಒ ಅವರು ಹಂಗಾಗಿ ಇದನ್ನು ಶಾಶ್ವತವಾಗಿ ನಿಲ್ಲಿಸಬೇಕು ಅಂತೇಳಿ ನಿಮಗೂ ಏನಾದರೂ ಸರ್ಕ ಜನರ ಬಗ್ಗೆ ಮತ್ತು ಸಾರ್ವಜನಿಕರ ಬಗ್ಗೆ ಈ ವನ್ಯಜೀವಿಗಳ ಬಗ್ಗೆ ಕಾಳಜಿ ಇದ್ದರೆ ಇದನ್ನು ಶಾಶ್ವತವಾಗಿ ನಿಲ್ಲಿಸಬೇಕು ಜೊತೆಗೆ ಇಲ್ಲೇನು ಈ ಅಕ್ರಮವಾಗಿ ನಿರ್ಮಿಸ್ಕೊಂಡವನೇ ಇದಕ್ಕೆ ಎಷ್ಟು ಕ್ಯೂಬಿಕ್ ಮೀಟ್ರ್ ಅಕ್ರಮ ನೋಡಿ ಇದು ಲೀಸ್ ಆಗಿರೋ ಜಾಗ ಬೇರೆ ಇಲ್ಲಿ ಅಕ್ರಮವಾಗಿ ಬ್ಲಾಸ್ಟಿಂಗ್ ಮಾಡಿದ್ದಾನೆ ಅದೇ ವ್ಯಕ್ತಿ ಎಷ್ಟು ಅಕ್ರಮವಾಗಿ ಎಷ್ಟು ಕ್ಯೂಬಿಕ್ ಮೀಟ್ರ್ ಬ್ಲಾಸ್ಟ್ ಮಾಡಿದ್ದಾನೆ ಅನ್ನೋದನ್ನು ಕೂಡ ಗುರುತಿಸಬೇಕು ಮತ್ತು ಈ ಜಾಗ ಏನಿದೆ ಇಲ್ಲಿ ಸರ್ಕಾರಿ ಜಾಗ ಒತ್ತುವರಿ ಮಾಡ್ಕೊಂಡಿದ್ದಾನೆ ಅದಕ್ಕೆ ಸರ್ಕಾರಿ ಜಾಗ ಒತ್ತುವರಿ ಮಾಡ್ಕೊಂಡು ಏನು ನೀವು ಕಾನೂನು ಕ್ರಮ ಕೈಗೊಳ್ಳೋದಕ್ಕೆ ಸಂವಿಧಾನ ಬದುವಾಗ ಅವಕಾಶ ಐತೆ ಅದರ ಪ್ರಕಾರ ಅವ್ರ ಮೇಲೆ ಎಫ್ ಐ ಆರ್ ಆಗಬೇಕು ಬರೀ ಸ್ಥಾ ತಾತ್ಕಾಲಿಕವಲ್ಲ ಪ ಶಾಶ್ವತವಾಗಿ ಇದನ್ನು ನಿಲ್ಲಿಸಬೇಕು ಜೊತೆಗೆ ಈ ಕ್ರೆಷರ್ಗಳು ಅವಳಿ ಅವಳಿ ಎಲ್ಲ ಯಾಕಂದರೆ ಈ ತುಮಕೂರಲ್ಲಿ ಮಾಡ್ತಿರೋಂಥ ಕ್ರೆಷರ್ ಮಾಫಿಯಾದವರೆಲ್ಲ ಈ ಕೋಡ್ಕರೆ ಕಾಲಿಟ್ಟವ್ರು ಯಾಕೆ ಯಾಕೆ ಇಟ್ಟವ್ರು ಅಂತಂದರೆ ಇಲ್ಲಿ ನಮ್ಮ ಗೃಹ ಸಚಿವರು ಏನೂ ಕೇಳಲ್ಲ ಅವ್ರು ಏನು ಮಾಡ್ಕೊಂಡ್ರು ಆರಾಮಾಗಿ ನಾವು ಮಾಡ್ಕೊಂಡು ಹೋಗ್ಬೋದು ಅನ್ನೋ ಥರ ಎಲ್ಲ ಇಲ್ಲಿ ಲಜ್ಜೆ ಲಜ್ಜೆಗೆಟ್ಟು ಜನಗಳೆಲ್ಲ ಇಲ್ಲಿಗೆ ಕಾಲಿಟ್ಟಿದ್ರೆ ಈಗ ವಡಗೇರೆ ಹತ್ರ ಕೂಡ ಇದೇ ರೀತಿ ನಿರ್ಮ